ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಿನ್ನೆಯಿಂದ ಬರೀ ಶೋಭಾ ಅವ್ರದ್ದೇ ಒಂದು ದೊಡ್ಡ ಡ್ರಾಮಾ ನಡೀತಿದೆ ಅಂತ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಅವ್ರು ಹೋಗ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ, ಅವ್ರು ಫಸ್ಟ್ ನಾನು ಹೋಗ್ತೀನಿ ಅನ್ನೋದು, ಆಮೇಲೆ ನಾನು ಹೋಗಲ್ಲ ಅನ್ನೋದು, ನಾನು ಕಳಿಸ್ಕೊಡ್ರಿ ಅನ್ನೋದು, ಇದೇ ಆಗೋಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಶೋಭಾ ಶೆಟ್ಟಿ ಅವರ ಸಂಭಾವನೆ ಚರ್ಚೆ ಆಗ್ತಿದೆ ಅಂತಲೇ ಹೇಳ್ಬೋದು. ಹೌದು, ಇವ್ರು ಹೊರಗಡೆ ಹೋಗ್ತಿದ್ದಂತೆ ಇವರ ಸಂಭಾವನೆ ಕುರಿತು ತುಂಬಾ ಚರ್ಚೆ ಆಗ್ತಿದೆ ಅಂತಲೇ ಹೇಳ್ಬೋದು. ಇವರಿಗೆ ಸಿಕ್ಕ ಸಂಭಾವನೆ ಎಷ್ಟು ಅಂತಲೂ ಕೂಡ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಕಡೆ ಸೈಡ್ ಬಂದರೆ ಮಂಜು ಹಾಗೂ ಮೋಕ್ಷಿತ ನಿನ್ನೆ ಸಂಡೇ ಟಾಸ್ಕ್ ಕೂಡ ರದ್ದು ಮಾಡಿಬಿಟ್ರು ಇವರಿಬ್ಬರು ಜಗಳದಲ್ಲಿ. ಸುದೀಪ್ ಅವ್ರು ಸಂಡೇ ಟಾಸ್ಕ್ ಕೂಡ ರದ್ದು ಮಾಡಿದರು. ನಾನು ನಿಮಗೆ ಟಿವಿಗಿಂತ ಮುಂಚೆನೇ ಹೇಳಿದ್ದೆ ಈ ಅಪ್ಡೇಟ್, ನಾನು ಈ ಥರ ಇವರಿಬ್ಬರು ಜಗಳ ಆಡ್ತಾರೆ, ಕ್ಲಾಸ್ ರದ್ದಾಗುತ್ತಂತ. ಫಸ್ಟ್ ನನ್ನ ಚಾನಲ್ಗೆ ಅದು ನಾನು ಅಪ್ಲೋಡ್ ಮಾಡಿದ್ದು. ನಿಜವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಶೋಭಾ ಅವ್ರ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಷ್ಟು ವಿಡಿಯೋಗಾಗಿ ಮರೆಯದ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಶೋಭಾ ಶೆಟ್ಟಿ ಅವರು ಬಂದ ಕೂಡಲೇ ಸಖತ್ ಸೌಂಡ್ ಆಗಿ ಮಾಡ್ಕೊತಾನೆ ಬಂದರು. ಹೌದು ವೀಕ್ಷಕರೇ, ಅಷ್ಟೇ ಅಲ್ಲದೆ ಇವ್ರು ಬಂದ ಕೂಡಲೇ ಹೊರಗಡೆ ಪ್ರೇಕ್ಷಕರೆಲ್ಲರೂ, ಜನರೆಲ್ಲರೂ ಫೈರ್ ಲೇಡಿ ಅಂತಲೇ ಇವ್ರಿಗೆ ಹೆಸರು ಕೊಟ್ಟರು ಅಂತಲೇ ಹೇಳ್ಬೋದು. ಇವ್ರನ್ನ ಎಲ್ಲರೂ ತೆಲುಗು ಬಿಗ್ ಬಾಸ್ನಲ್ಲಿ ನೋಡಿದ್ರು ಇವ್ರನ್ನ ತುಂಬ, ಇವ್ರು ಆಟಾಡೋ ರೀತಿಯಾಗಿರ್ಬೋದು ಅದನ್ನೆಲ್ಲ. ಆದರೆ ತೆಲುಗು ಬಿಗ್ ಬಾಸ್ ಇಷ್ಟೆಲ್ಲ ಅನುಭವ ಇಟ್ಕೊಂಡು ಅಲ್ಲಿ ಎಷ್ಟು ಟಾಪ್ ಫೈನಲ್ ಜಸ್ಟ್ ಮಿಸ್ ಆಗಿ ಇವ್ರು ಹೊರಗಡೆ ಬಂದಿದ್ರು. ಹೌದು, ಇವ್ರು ಟಾಪ್ 6ನಲ್ಲಿ ಹೆಲ್ಮೆಟ್ ಆಗಿದ್ರು ಇವರು, ಆದರೆ ಫೈನಲಾಗಿ ಹೋಗೋಕ್ಕಾಗಲಿಲ್ಲ ಇವರಿಗೆ. ಆ ಬೇಜಾರು ತುಂಬಾ ಇದೆ ಅಂತಲೇ ಹೇಳ್ಕೊತಿದ್ರು ಎಲ್ಲ ಕಡೆನೂ. ಆದರೆ ಇಲ್ಲ ಅವ್ರು ಟಾಪ್ ಫೈನಲ್ ಇದ್ದೇ ಇರ್ತಾರಂತ ಎಲ್ಲರೂ ಜನರು ಅಭಿಪ್ರಾಯ ಪಟ್ಟಿದ್ರು. ಆದರೆ ಇದೀಗ ಅಷ್ಟೆಲ್ಲ ಅನುಭವ ಇದ್ದರು ಶೋಭಾ ಶೆಟ್ಟಿ ಅವ್ರು ಇದೀಗ ನಾನು ಬಿಗ್ ಬಾಸ್ ಮನೆಗೆ ಇರೋಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ದಾರೆ, ಬರೀ ಎರಡನೇ ವಾರಕ್ಕೆ ಅಂತ. ಇದೆಲ್ಲ ಡ್ರಾಮಾನೇ ಅನಿಸ್ತಾ ಇದೆ ನನಗಂತೂ. ಒಂದ್ಸಲ ಸುದೀಪ್ ಅವ್ರು ಸಮಾಧಾನ ಮಾಡ್ತಾರೆ ಶೋಭಾ ಶೆಟ್ಟಿ ಅವ್ರಿಗೆ, ಇಲ್ಲ ಜನರು ಪ್ರೇಕ್ಷಕರು ಓಟ್ ಹಾಕಿದ್ದಾರೆ, ಒಂದು ರೈತರದ್ದು ಎಕ್ಸಾಂಪಲ್ ಕೊಡ್ತಾರೆ ಅವರಿಗೆ, ಅನ್ನ ಬೆಳೆಯೋದು ಬಿಟ್ರೆ ಅಂತೇಳಿ. ಆಗ ಇವರೆಲ್ಲ ಒಪ್ಕೊಂಡು ಹೂ ಅಂತೇಳಿ ಸುಮ್ಮನಾಗ್ತಾರೆ. ನಾನು ಇರ್ತೀನಿ, ನಾನು ಏನಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದಾಗಿ ಸ್ವಲ್ಪ ಮತ್ತೆ ಮತ್ತೆ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತಾರೆ. ಅನಾರೋಗ್ಯದ ಕಾರಣದಿಂದ ನನಗೆ ಆಟ ಆಡೋಕೆ ಆಗ್ತಿಲ್ಲ ಅಂತ ಹೇಳ್ತಾರೆ ಶೋಭಾ ಹೇಳ್ತಾರೆ. ಆಗ ಸುದೀಪ್ ಅವರು ಬುದ್ಧಿಮಾತು ಹೇಳ್ತಾರೆ, ತಾಯಿ ನಿಧನವಾದರೂ ಕೂಡ ನನ್ನ ಕರ್ತವ್ಯ ನಾನು ಮಾಡಿ ನಾನು ಇಲ್ಲಿಂದ ಹೋಗಿದ್ದು ಅಂತ ಹೇಳ್ತಾರೆ. ಅದು ಶೋಭಾ ಶೆಟ್ಟಿ ತುಂಬಾ ಸ್ಫೂರ್ತಿ ಆಗುತ್ತೆ, ಅವ್ರು ಹೂ ಅಂತ ಒಪ್ಕೊತಾರೆ. ಮತ್ತೆ ಆಮೇಲೆ ಒಂದು ಸ್ವಲ್ಪ ಬಿಟ್ಟಾದ್ಮೇಲೆ ಸುದೀಪ್ ಮಾತಿಂದ ಧೈರ್ಯ ತೊಗೊಂಡೆಲ್ಲ ತೊಗೊಂಡಾದ್ಮೇಲೆ ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಅದೇ ರಾಗ ಅದೇ ಹಾಡು ಅಂತ ಹೇಳ್ಬೋದು. ಅದಕ್ಕೆ ಸುದೀಪ್ ಅವ್ರಿಗೆ ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಅದಕ್ಕೆ ಗೇಟ್ ಓಪನ್ ಮಾಡಿ ಹೋಗ್ತೀರಾ ಹೋಗ್ಬೋದು, ಗೆಟ್ ಔಟ್ ಅಂತಾರೆ. ಈ ಹಿಂದೆ ವೈಜಯಂತಿ ಯಾರಂತ ತುಂಬ ಜನ ನನ್ನ ಕಮೆಂಟ್ ಬಾಕ್ಸಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ರೆ ಕೇಳ್ತಿದ್ರು. ವೈಜಯಂತಿ ಯಾರು ಅಲ್ಲ, ಇವರು ಬಿಗ್ ಬಾಸ್ ಸೀಸನ್ 8ನಲ್ಲಿ ಅಂದರೆ ವೈಷ್ಣವಿ ಮತ್ತು ಬ್ರೋಗೌಡ ಅಂದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಹೀರೋ ಇದ್ದಾರಲ್ಲ ಅವ್ರು ಇದ್ದಾಗ ಆ ಟೈಮ್ನಲ್ಲಿ ಬ್ರೋಗೌಡ ಹೊರಗಡೆ ಹೋಗ್ತಿರ್ತಾರೆ. ಆಗ ಅವರು ಹೆಲ್ಮೆಟ್ ಆಗಿರ್ತಾರೆ. ಆಗ ಇದ್ದಕ್ಕಿದ್ದಂಗೆ ವೈಜಯಂತಿ ಇದ್ದು ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಬಿಗ್ ಬಾಸ್ ಡೋರ್ ಓಪನ್ ಮಾಡಿ ಕಳಿಸೇ ಬಿಡ್ತಾರೆ ವೈಜಯಂತಿ. ವೈಜಯಂತಿ ಈ ರೀತಿ ಡ್ರಾಮಾ ಏನು ಮಾಡಲ್ಲ, ಅವ್ರು ಸುಮ್ಮನೆ ಹೋಗ್ಬಿಡ್ತಾರೆ ಹೊರಗೆ, ವಾಕೌಟ್ ಆಗಿಬಿಡ್ತಾರೆ, ಅಲ್ಲಿಂದ ಸೆಲ್ಫ್ ಎವಿಕ್ಟೆಡ್ ಆಗ್ತಾರೆ. ಆಗ ಲಕ್ಷ್ಮೀ ಸೀರಿಯಲ್ ಹೀರೋ ಇದೆಲ್ಲ ಬ್ರೋಗೌಡ ಅವರು ಸೇವ್ ಆಗ್ತಾರೆ. ಸಂಡೇ ಎಪಿಸೋಡ್ ಆದ್ಮೇಲೆ ಯಾರೋ ಹೆಲ್ಮೆಟ್ ಆದವ್ರನ್ನ ಸ್ಟೇಜ್ ಮೇಲೆ ಕರೀತಲ್ಲ, ಅವ್ರು ಸ್ಟೇಜ್ ಮೇಲೆ ಕೂಡ ಬರಲ್ಲ, ಅವ್ರು ಅಲ್ಲಿಂದ ಸೆಲ್ಫ್ ಎವಿಕ್ಟೆಡ್ ಆಗಿ ಅಲ್ಲಿಂದನೇ ಹೊರಗಡೆ ಹೋಗ್ತಾರೆ. ಇನ್ನೇನು ಶಿಶಿರಕ ಐಶ್ವರ್ಯ ಇಬ್ಬರಲ್ಲಿ ಒಬ್ರು ಹೋಗ್ತಾರೆ ಅನ್ನೋಷ್ಟೊತ್ತಿಗೆ ಇವರು ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಫಸ್ಟ್ ಟೈಮ್ ಶೋಭಾ ಶೆಟ್ಟಿ ಅವರು ಹೊರಗಡೆ ಹೋಗ್ತೀನಿ ಅಂದಾಗ ಸುದೀಪ್ ಅವರು ಬುದ್ಧಿವಾದ ಹೇಳಿ ಅವ್ರನ್ನ ಇದು ಮನೆಗಿರೋಕೆ ಒಪ್ಸಿರ್ತಾರೆ. ಆದರೆ ಮತ್ತೆ ಅವ್ರು ನಾನು ಹೋಗ್ತೀನಿ ಹೋಗ್ತೀನಿ ಅಂದಾಗ ಸುದೀಪ್ ಅವರು ತುಂಬಾ ಕೋಪಗೊಂಡು ಅವಾಗ ಹೇಳ್ತಾರೆ, ವೋಟ್ ಮಾಡಿದ ಜನಗಳಿಗೇನು ಮರ್ಯಾದೆ ಕೊಡ್ತಿಲ್ಲ ನೀವು, ಅವರೇನು ಮೂರ್ಖರ? ಮೊದಲು ನೀವು ಮಾತನಾಡೋದು ಡ್ರಾಮಾನ? ನನ್ನ ಮಾತಿಗೆ ಮಾತು ಜನರ ಬೆಲೆಗೆ ಕೊಡದೇ ಇರುವರು ಬಗ್ಗೆ ನನಗೆ ಸಿಂಪತಿ ಬೇಡ. ಇದೆಲ್ಲ ದೊಡ್ಡ ಡ್ರಾಮಾ, ಇದನ್ನು ಸಹಿಸಲು ಸಾಧ್ಯವೇ ಇಲ್ಲ. ಈ ಥರ ಯಾವತ್ತೂ ನಡೆದೇ ಇಲ್ಲ. ಜನರು ವೋಟಿಂಗ್ ನೀವು ಬೆಲೆ ಕೊಡಲಿಲ್ಲ ಅಂದರೆ ನನ್ನನ್ನು ಮೂರ್ಖ ಅಂದುಕೊಂಡಿದ್ದೀರಾ? ಚಲೋ, ನಾನು ನಿಮ್ಮನ್ನು ಮನೆಗೆ ಕಳಿಸ್ತೀನಿ, ವೋಟ್ ಹಾಕಿದವರಿಗೆ ನಾನು ಕ್ಷಮೆ ಕೇಳ್ತೀನಿ ಎಂದು ಸುದೀಪ್ ಅವರು ಅಂತಿಮ ತೀರ್ಪನ್ನು ನೀಡಿ ಭಾನುವಾರ ಸಂಚಿಕೆಯಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಸೋಮವಾರ ಕೂಡ ಇವ್ರದ್ದು ಡ್ರಾಮಾ ಕಂಟಿನ್ಯೂ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು, ಇನ್ನೇನು ಬಿಗ್ ಬಾಸ್ ಡೋರಲ್ಲಿ ಓಪನ್ ಮಾಡಿದ್ಮೇಲೆ ಬಿಗ್ ಬಾಸ್ ನಾನು ಹೋಗೋದಿಲ್ಲ, ನನಗೆ ಇನ್ನೊಂದು ಅವಕಾಶ ಕೊಡಿ ಅಂತ ಅಳ್ಕೊಂಡು ಕುಂದಿರ್ತಾರೆ. ಇದು ನಿಜವಾಗ್ಲೂ ಡ್ರಾಮಾನೇ ಅಂತಾರೆ ತಾನೆ. ಏನು ಮಾಡಿದ್ರು ಕ್ಯೂಟ್ ಅನ್ನೋಕೆ ಇದೇನು ತೆಲುಗು ಬಿಗ್ ಬಾಸ್, ಇದು ಬಂದು ಕನ್ನಡ ಬಿಗ್ ಬಾಸ್. ಇಲ್ಲಿರೋದು ಕಿಚ್ಚ ಸುದೀಪ್ ಅವರು, ಇವ್ರ ಮಾತೆ ಅಂತಿಮ ಇರುತ್ತೆ ಇಲ್ಲಿ. ಅಷ್ಟೇ ಅಲ್ಲದೆ ಇದು ಶಿಶಿರ್ ಹಾಗೂ ಐಶ್ವರ್ಯಗೆ ಇದು ಒಂದು ಒಳ್ಳೆ ಅವಕಾಶ ಅನಿಸುತ್ತೆ. ತಮ್ಮಂತ ಪ್ರೂವ್ ಮಾಡಿಕೊಂಡು ಮುಂದಿನ ವೀಕ್ನಲ್ಲಿ ತಮ್ಮ ಇಂಪ್ರೂವ್ಮೆಂಟ್ ಮಾಡ್ಕೊಳೋದು, ತಮ್ಮದು ಟಾಸ್ಕ್ನಾಗ ಆಗಿರ್ಬೋದು, ಬಿಗ್ ಬಾಸ್ನಲ್ಲಿ ಇಂಪ್ರೂವ್ ಮಾಡ್ಕೊಳೋದು ಇವ್ರ ಕೈಯಲ್ಲಿ ಬಿಟ್ಟಿದ್ದು. ತಮ್ಮ ಅದು ಕಂಫರ್ಟ್ ಝೋನಿಂದ ಹೊರಗೆ ಬಂದು ತಮ್ಮ ಆಟನ ಫಸ್ಟ್ ಶಿಶಿರ್ ಅವ್ರು 2 ವೀಕ್ ಎಷ್ಟು ಚೆನ್ನಾಗಿ ಆಟ ಆಡಿದ್ರಲ್ಲ, ಆ ರೀತಿ ಇವ್ರು ಮತ್ತೆ ಕಮ್ ಬ್ಯಾಕ್ ಮಾಡ್ಬೇಕಂತಲೇ ಹೇಳ್ತೀನಿ ಶಿಶಿರ್ ಅವರು. ಇಲ್ಲಾಂದರೆ ಫಿಕ್ಸ್ ನೆಕ್ಸ್ಟ್ ವಾರ ಹೋಗೋದು. ಇನ್ನು ಐಶ್ವರ್ಯ ಕೊಡೋದ್ರಿಂದ ಒಳ್ಳೆ ಚಾನ್ಸ್ ಅಂತ ಹೇಳ್ಬೋದು. ಅವಳ ಐಶ್ವರ್ಯ ಕನ್ಫರ್ಮ್ ಆಗಿತ್ತು ಅನ್ಸುತ್ತೆ, ನಾನು ಹೋಗ್ತೀನಿ ಅಂತ ಅವಳೆ ಕಣ್ಣೀರು ಹಾಕ್ಕಂತ ಕುಂತಿದ್ರು ಐಶ್ವರ್ಯ ಅವರು. ಇವ್ರಿಗೆ ಕೊಡೋದು ಇದು ಒಳ್ಳೆ ಅವಕಾಶ ತಮ್ಮಂತ ಪ್ರೂವ್ ಮಾಡ್ಕೊಳೋದು. ಇವ್ರು ಮುಂದಿನ ವಾರಗಳಲ್ಲಿ ಹೆಂಗೆ ಯಾವ ಥರ ಪ್ರೂವ್ ಮಾಡ್ಕೊತಾರೆ ಅಂತ ನೋಡಬೇಕು. ಈ ವಾರ ಶಿಶಿರ್ ಅವ್ರು ಮೊದಲು 2 ವಾರ ಯಾವ ಥರ ಟಾಸ್ಕ್ಗಳಾಗಿರ್ಬೋದು, ಮನೇಲಿ ಇನ್ವಾಲ್ವ್ಮೆಂಟ್ ಥರ ಯಾವ ಥರ ಇದ್ದರು ಅದೇ ಥರ ಇವಾಗ ಏನಾದರೂ ಕಮ್ ಬ್ಯಾಕ್ ಮಾಡಿದ್ರೆ ಇವ್ರು ಫೈನಲ್ ಆಗಿರೋದ್ರಲ್ಲಿ ಯಾವ ಡೌಟ್ ಇಲ್ಲ ಶಿಶಿರ್ ಅವರು. ಆದರೆ ಐಶ್ವರ್ಯ ಅವರು ಅಷ್ಟೇ, ಇವ್ರು ಸ್ಟಾರ್ಟಿಂಗ್ ಕೂಡ ಇವರು ಚೆನ್ನಾಗಿ ಆಟ ಆಡ್ತಿದ್ರು. ಯಾಕೋ ಇದಕ್ಕಿದ್ದಂಗೆ ಇವರಿಬ್ಬರು ಕೂಡ ಡಲ್ ಆದರು. ಇದು ಇವರಿಬ್ಬರಿಗೆ ಒಳ್ಳೆ ಒಂದು ಅವಕಾಶ ಇವರಿಬ್ಬರಿಗೆ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳಕ್ಕೆ. ಅಷ್ಟೇ ಅಲ್ಲದೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಶೋಭಾ ಶೆಟ್ಟಿ ಅವರಿಗೆ ಇವರು ತುಂಬಾ ಡಿಮ್ಯಾಂಡ್ ಇತ್ತು. ಇವ್ರಿಗೆ ವೈಲ್ಡ್ ಕಾರ್ಡ್, ಈ ಥರ wild card contestant Bigg Boss 11 ಸೀಸನಿಗೆ ಬೇಕಿತ್ತು. ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಟ್ರು ಅಂತಂದರೆ, ಮೂಲಗಳ ಪ್ರಕಾರ ಇವರು ವಾರಕ್ಕೆ 2.5 ಲಕ್ಷ ಅಷ್ಟು ಸಂಭಾವನೆ ಕೊಡ್ತಿದ್ರು ಇವರಿಗೆ. ಅಷ್ಟೇ ಅಲ್ಲದೆ ಇವರು ಇದ್ದಿದ್ದು ಇವಾಗ 2 ವಾರ ಅಂದರೆ 15 ದಿವಸ ಇದ್ದರು. ಇವ್ರಿಗೆ ಒಟ್ಟು 5 ಲಕ್ಷ ಅಷ್ಟು ಸಂಭಾವನೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗೆ ಇವರಿಗೆ ಬಹುಮಾನ ರೀತಿಯಲ್ಲಿ 2 ಲಕ್ಷ ಸಿಕ್ಕಿದೆ. ಒಟ್ಟು 7 ಲಕ್ಷ ಅಷ್ಟು ಸಂಭಾವನೆ ಪಡ್ಕೊಂಡಿದ್ದಾರೆ ಈ ಸಲ ಇವರು ಶೋಭಾ ಶೆಟ್ಟಿ ಅವರು. ಈ ಥರ wild card contestant Bigg Boss ಮನೆಗೆ ಬೇಕಿತ್ತು ಅಂತಲೇ ಹೇಳ್ಬೋದು. ಆದರೆ ಇಷ್ಟೆಲ್ಲ ಸಂಭಾವನೆ ತೊಗೊತಾರೆ ಶೋಭಾ ಶೆಟ್ಟಿ ಅವರು ಬಂದಾಗ ತುಂಬಾ ಫೈರ್ ಆಗಿದ್ದರು. ಆದರೆ ಬರ್ತಾ ಬರ್ತಾ ಇವರು ಏನೇನೂ ಇಲ್ಲ, ಫೈರ್ ಇದ್ದಿದ್ದೆಲ್ಲ ಹೋಗೇ ಬಿಡ್ತು ಅನ್ಬೇಕು. ಇವ್ರು ಟುಸ್ ಆಗೋದ್ರು ಅಂತಲೇ ಹೇಳ್ಬೋದು ಇವರು. ಅಷ್ಟೇ ಇಲ್ಲಿ ಸುದೀಪ್ ಅವರು ಅಷ್ಟು ಮಟ್ಟಿಗೆ ಹೇಳಿದ್ರು ಕೂಡ ನೀವು ಸ್ವಲ್ಪ ಕೇಳ್ಬೋದಿತ್ತು. ಇಲ್ಲ ನನ್ನ ಫ್ಯಾನ್ಸಿಗೆ ಹಂಗೆ ಅವ್ರ ಫ್ಯಾನ್ಸ್ ನಿಮ್ಗೆ ವೋಟ್ ಮಾಡಿ ಸೇವ್ ಮಾಡಿದಾರೆ ಅಂತಂದರೆ ಅಂದರೆ ಅರ್ಥ ಮಾಡ್ಕೊಬೇಕು ಇವರು. ಇನ್ನೂ ಅವ್ರ ಫ್ಯಾನ್ಸಿಗೆ ಇವ್ರ ಮೇಲೆ ನಂಬಿಕೆ ಇದೆ ಅಂತೇಳಿ. ಆದರೆ ಇವ್ರು ಅದೆಲ್ಲ ಬಿಟ್ಟು ನಾನು ಹೋಗ್ತೀನಿ ಅಂತಿದ್ದಾರೆ. ಈ ಥರ ಡ್ರಾಮಾ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೇಲಿ. ನಿಮಗೆ ಈ ಶೋಭಾ ಶೆಟ್ಟಿ ಅವರ ನಡೆ ಬಗ್ಗೆ ಏನು ಅನಿಸಿದೆ? ಇವ್ರು ಬಿಗ್ ಬಾಸ್ ಮನೇಲಿ ಇರಬೇಕಾ ಹೋಗ್ಬೇಕಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.